ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳಿಗೆ, ಜೀವನ್ ವಾಸ್ತು ವಾಸ್ತು ವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿಂದ ಒಂದು ನನ್ನ ಎಪಿಸೋಡ್ಗಳಲ್ಲಿ ಒಂದು ವಿಶೇಷವಾದಂಥ ಎಪಿಸೋಡನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಅಂತಂತಂದರೆ, ವಾಸ್ತುವಿನಲ್ಲಿ ಸಾಮಾನ್ಯ ತಪ್ಪುಗಳು ಅಂತ, ಕಾಮನ್ ಮಿಸ್ಟೇಕ್ಸ್ ಇನ್ ವಾಸ್ತು ಅಂತ. ಎಲ್ಲರೂ ವಾಸ್ತು ಹೇಳ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಆದರೆ ಎಲ್ಲ ಆಗ್ತಾ ಇರುವಂಥ ಕಾಮನ್ ಮಿಸ್ಟೇಕ್ಸ್ ಏನು ಅನ್ನೋದನ್ನು ಯಾರು ಕೂಡ ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ, ಅದನ್ನು ಸರಿ ಹೇಳ್ತಾನೂ ಇಲ್ಲ. ಬರೀ ಕತೆ ಹೇಳಂದ್ರೆ ಕೇಳ್ತಾರೆ, ಅಡುಗುಲಜ್ಜಿ ಕತೆ ಎಲ್ಲ ಹೇಳ್ತಾ ಇರ್ತಾರೆ, ಕಾಕನ ಕತೆ ಹೇಳ್ತಾ ಇರ್ತಾರೆ, ಗೂಬಕ್ಕನ ಕತೆ ಹೇಳ್ತಾ ಇರ್ತಾರೆ, ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಸೈಂಟಿಫಿಕ್ ಆಗಿ ಮಾಡ್ತಾ ಇರುವಂಥ ಮಿಸ್ಟೇಕ್ಸ್ ಏನು ಅನ್ನೋದನ್ನ ಯಾರೂ ಹೇಳೋದಿಲ್ಲ. ಯಾಕಂದ್ರೆ ಗೊತ್ತಿಲ್ಲ ಅವರಿಗೆ, ತಿಳ್ಕೊಂಡಿದ್ದಾರೆ ಬಿಟ್ಟಿದ್ದಾರೆ, ಅದು ನಂಗೆ ಗೊತ್ತಿಲ್ಲ. ಈಗ ವೆರಿ ರೀಸೆಂಟ್ಲಿ ಯಾರೊಬ್ರು ಬಂದರು, ತುಂಬ ದೊಡ್ಡ ಬಂಗ್ಲೆ ಒಂದು ಕಟ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ತಂದ್ಬಿಟ್ಟು, ಗುರುಗಳ ನಿಮ್ದೆಲ್ಲ ಯೂಟ್ಯೂಬಲ್ಲೆಲ್ಲ ನೋಡಿದೆ, ಭಾಳ ಅನ್ನಿಸ್ತು ನಿಮ್ಗೆ, ನೀವು ಬಹಳ ಚೆನ್ನಾಗಿ ವಾಸ್ತು ತಿಳ್ಕೊಂಡಿದ್ದೀರಾ ಅಂತ ಅನ್ನಿಸ್ತು, ತುಂಬ ರಿಸರ್ಚ್ಗಳನ್ನು ಮಾಡಿ ಹಲವಾರು ವಿಡಿಯೋಗಳನ್ನು ನೋಡಿ ಕೊನೆಗೆ ಯಾಕೋ ನಿಮ್ಮ ಹತ್ರನೇ ಕೇಳಬೇಕು ಅಂತ ಅಂತ ಅನ್ನಿಸ್ತು, ಹಾಗಾಗಿ ಬಂದ್ವಿ ಅಂತಂತಂದ್ರು. ಅವರ ಮನೆ ನೋಡ್ತಾ ಇದ್ದಂಗೆ ಏನಾಯ್ತು, ಎಲ್ಲ ನೋಡಿದ್ವಿ, ನೋಡ್ಬಿಟ್ಟು ಅದಕ್ಕೆ ಏನು ಬೇಕು ಸಿಕ್ಸ್ಟೀನ್ ಝೋನ್ಸ್ ಎಲ್ಲ ಹಾಕೊಂಡು ಮಾಡ್ಕೊಂಡು ಅದಕ್ಕೆ ಮರ್ಮಸ್ಥಾನಗಳೊಂದಿಗೆ, ಅಂದರೆ ವಿಶೇಷವಾಗಿ ನಾವೇನು ಮಾಡ್ತೀವಿ ಅಂದರೆ ಬ್ರಹ್ಮಸ್ಥಾನವನ್ನು ನೋಡ್ತೀನಿ. ನಾನು ಯಾವುದೇ ಮನೆಗಾದಾಗ ಮೊಟ್ಟ ಮೊದಲಾಗಿ ಬ್ರಹ್ಮಸ್ಥಾನವನ್ನು ನೋಡ್ತೀನಿ. ಸೊ ಈ ಬ್ರಹ್ಮಸ್ಥಾನವನ್ನು ನೋಡ್ಬೇಕಾದ್ರೆ ಏನಾಯ್ತು ಅಂದರೆ, ಅವ್ರಿಗೆ ಮ ನಡುಭಾಗದಲ್ಲಿ ಏನಾಗಿದೆ, ಬ್ರಹ್ಮಸ್ಥಾನದ ಮೇಲೆ ಫೌಂಡೇಶನ್ ಹಾಕಿ ವಾಲ್ ತಗೊಂಡೋಗಿ ಅಂತ ಪ್ಲಾನ್ ಮಾಡ್ಬಿಟ್ಟಿದ್ದಾರೆ. ನೋಡಿ ಇದೆಯಲ್ಲ ಬ್ರಹ್ಮಸ್ಥಾನ ಹೆಂಗ್ ಬರುತ್ತೆ ಅಂತ ಅನ್ನೋದು ಫಸ್ಟ್ ತಿಳ್ಕೊಳ್ಳೋಣ. ಸೊ ಇಲ್ಲಿಂದ ಇಲ್ಲಿ ತನಕ ಡಯಾಗ್ನಲ್ ಅಂದ್ರೆ ನಾರ್ತ್ ಈಸ್ಟ್ ಇಂದ ಸೌತ್ ವೆಸ್ಟ್ ಅಥವಾ ಸೌತ್ ವೆಸ್ಟ್ ಇಂದ ನಾರ್ತ್ ಈಸ್ಟ್ ಒಂದು, ಆಮೇಲೆ ಸೌತ್ ಈಸ್ಟ್ ಇಂದ ನಾರ್ತ್ ವೆಸ್ಟ್ಗೆ ಒಂದು ಲೈನ್ ಹೋಯ್ತು. ಈಗೇನಾಗುತ್ತೆ ಅಂತಂದ್ರೆ east west south north, ಇದಕ್ಕೆ ಸಮಭಾಗದಲ್ಲಿ ಒಂದು ಲೈನ್ ಅನ್ನು ತಗೊಂಡೆ. ತಗೊಂಡಾಗ ಏನಾಯ್ತು, ಇದು ನನಗೆ ಬ್ರಹ್ಮಸ್ಥಾನ ಆಯ್ತು ಅಲ್ವಾ. ಮನೆ ಅಂದ್ರೆ ಒಂದು ಮನೆ, ಇದು ಇದು ಸೈಟ್ ಹೀಗಿದೆ, ಇನ್ನುಳಿದಿದ್ದು ಸೈಟ್ ಹೀಗಿದೆ, ಅದರೊಳಗಡೆ ಮನೆ ಈ ತರ ಕಟ್ತಾ ಇದ್ದಾರೆ. ಸೊ ಇದೇನಾಗುತ್ತೆ ಅಂದ್ರೆ ಮನೆಗೆ ಬ್ರಹ್ಮಸ್ಥಾನ. ಮನೆಗೆ ಬ್ರಹ್ಮಸ್ಥಾನದಲ್ಲಿ ಯಾವಾಗ ನಾವು ಗೋಡೆಯನ್ನ ಕಟ್ಟಿ ಪಾಯವನ್ನ ಹಾಕಿ ಗೋಡೆಯನ್ನ ಕಟ್ಟಿ ಮಾಡಿಬಿಡ್ತೀವೋ ಏನಾಯ್ತು ಅಂತಂದ್ರೆ, ಆ ಬ್ರಹ್ಮಸ್ಥಾನಕ್ಕೆ ಬರುವಂತ ಭೂಮಿಯಿಂದ ಬರುವಂತ ಆ ಒಂದು ಎನರ್ಜಿನ ನಾನು ಬ್ಲಾಕ್ ಮಾಡ್ದಂಗಾಯ್ತು. ಹೆಂಗೆ ಅಂತಂತಂದ್ರೆ, ಊಟ ಹೋಗ್ಬೇಕು ಆದ್ರೆ ಹೊಟ್ಟೆಗೆ ಹೋಗ್ಬಾರ್ದು, ಊಟ ಹೋಗ್ಬೇಕು ಆದ್ರೆ ಹೊಟ್ಟೆಗೆ ಹೋಗ್ಬೇಕು. ಹೊಟ್ಟೆಗೆ ಹೋದ್ರೆ ತಾನೇ ಹೊಟ್ಟೆಯಲ್ಲಿರುವಂಥ ಅಂಗಾಂಗಗಳೇನು ಮಾಡುತ್ತೆ, ಅದರದೇ ಆದಂಥ ಜೀರ್ಣಕ್ರಿಯೆಗಳನ್ನ ಮಾಡಿ ಏನು ಮಾಡುತ್ತೆ, ನನ್ನ ದೇಹಕ್ಕೆ ಬೇಕಾಗಿರೋ ಶಕ್ತಿ ಸಾಮರ್ಥ್ಯಗಳನ್ನ ಕೊಟ್ಟು ಬೇಡದಿರೋದನ್ನೆಲ್ಲ ಕಳಿಸುತ್ತಲ್ವಾ. ಬಟ್ ನಾನು ತಗೊಳ್ತಾರಂಥ ಆಹಾರ ಇಲ್ಲಿಗೆ ಹೋಗ್ತಿಲ್ಲ, ಹೊಟ್ಟೆಗೆ ಹೋಗ್ತಲ್ಲ ನಮಗೆ, ಇನ್ನೆಲ್ಲೆಲ್ಲ ಹೋಗ್ತದೆ. ಸರಿ ಹೋಗುತ್ತಾ ಆರೋಗ್ಯ? ಸರಿ ಹೋಗಲ್ಲ. ಅದೇ ರೀತಿ ಮನೆಗೂ ಕೂಡ ಎನರ್ಜಿ ಸರಿ ಬರುತ್ತಾ? ಖಂಡಿತವಾಗ್ಲೂ ಸರಿ ಬರೋದಿಲ್ಲ. ಇದನ್ನು ಬಹಳಷ್ಟು ನೋಡ್ತಾ ಇದ್ದೀನಿ ನಾನು.
ವಾಸ್ತುವನ್ನ ಕಲ್ತಾದ್ಮೇಲಿಂದ ಒಂದು ಸ್ಥಿತಿಗೆ ಬಂದ ಮೇಲಿಂದ ಎಲ್ಲ ಎಲ್ಲರೂ ವಾಸ್ತು ಫಾಲೋ ಮಾಡ್ತಾರೆ, ಆದರೆ ಯಾರು ಪ್ರಗತಿಯನ್ನ ಕಾಣುವಂಥದ್ದು ತುಂಬಾ ಕಡಿಮೆ. ಯಾಕೆ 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 ಅಂತ ನಾನು ಹಲವಾರು ಮನೆಗಳನ್ನ, ಆ ಮನೆಗಳ ಡಿಸೈನನ್ನು ಚೆಕ್ ಮಾಡ್ತಾ ಹೋದಾಗ ಆವಾಗ ಅರ್ಥ ಆಗಿದೆ ಏನಾಗಿದ್ದಾರೆ, ಈಗ ಸಾಧಾರಣವಾಗಿ ಏನಾಗ್ಬಿಡುತ್ತೆ, ಯಾರನ್ನೋ ಹೋಗಿ ಕೇಳ್ತೀವಿ, ನಮ್ಮ ದೊಡ್ಡವರು ದೊಡ್ಡವರು ದೊಡ್ಡಪ್ಪನೋ ಚಿಕ್ಕಪ್ಪನೋ ಮಾವನೋ ಯಾರನ್ನೋ ಒಬ್ರನ್ನೋ ಕೇಳ್ತೀವಿ. ಕೇಳಿದಾಗ ಏನಾಗುತ್ತೆ, ಇವು ಯಾರು ಬಂದು ಈಗಿರೋಂಥ ಆರ್ಕಿಟೆಕ್ಟ್ಸ್ಗಳೆಲ್ಲ ಗೊತ್ತಿದೆ ಅಂತ ನಾನು ಹೇಳಲ್ಲ, ಕೆಲವರು ಮಾತ್ರ ಇದ್ರ ಬಗ್ಗೆ ಗೊತ್ತಿದೆ. ಯಾರು ತುಂಬ ಚೆನ್ನಾಗಿ ಹೇಳ್ತಾ ಇದ್ರು, architecture is nothing without vastu ಅಂತ. ವಾಸ್ತು ಅಂದ್ರೆ ಆರ್ಕಿಟೆಕ್ಚರು, ಆರ್ಕಿಟೆಕ್ಚರ್ ಅಂದ್ರೆ ವಾಸ್ತು ಅಲ್ಲ ಅಂತ ಅರ್ಥ ಆಯ್ತಲ್ಲ. ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ವಾಸ್ತು ಅಂತಂದ್ರೆ ಆರ್ಕಿಟೆಕ್ಚರು, ಆರ್ಕಿಟೆಕ್ಚರ್ ಅಂದ್ರೆ ವಾಸ್ತು ಅಲ್ಲ. ವಾಸ್ತು ಇಲ್ಲದೆ ಆರ್ಕಿಟೆಕ್ಚರ್ ಮಾಡ್ತೀನಿ ಅಂತಂದ್ರೆ ಅವನ ಆರ್ಕಿಟೆಕ್ಟೇ ಅಲ್ಲ ಅಂತಂತಂದ್ಬಿಟ್ಟ. ವಾಸ್ತು ಅಂತಂತಂದ್ರೆ ಏನು? ಪಂಚಭೂತಗಳ ಸಮ್ಮಿಳನ, ಪಂಚಭೂತಗಳನ್ನ ಅದರ ಎನರ್ಜಿಯನ್ನ ಪಡ್ಕೊಳ್ಳುವಂಥದ್ದು, ಅದರ ಜ್ಞಾನ ಇದ್ದಾಗ ಮಾತ್ರ ನಾನು ವಾಸ್ತು ಪ್ರಕಾರ ಮನೆಯನ್ನ ಡಿಸೈನ್ ಮಾಡೋಕ್ಕಾಗತ್ತೆ. ಯಾರು ವಾಸ್ತು ಪ್ರಕಾರ ಮಾಡ್ಬೇಕು ಅಂದ್ರೆ ಯಾರಿಗೆ ಈ ಪಂಚಭೂತಗಳ ಒಂದು ಜ್ಞಾನ ಇರುತ್ತೋ ಅದರ ಆಟಾಟೋಪಗಳು ಹೆಂಗೆಂಗಾಗುತ್ತೆ, ಏನಾಗುತ್ತೆ, ಅದರ ಮಿಲನ ಸಮ್ಮಿಲನಗಳು ಹೆಂಗಾಗ್ತಾ ಇರುತ್ತೆ, ಇದೆಲ್ಲ ಅರ್ಥವಂತವನು ಮಾತ್ರ ಆರ್ಕಿಟೆಕ್ಟ್ ಆಗ್ತಾನೆ. ಇಲ್ಲದ್ರೆ ಸುಮ್ಮನೆ ಈ ಈ ಬಿಕಮ್ಸ್ ಜಸ್ಟ್ ಡಿಸೈನರ್ ಅಷ್ಟೇ. ವಾಸ್ತುಶಿಲ್ಪಿ ಅಂತಂತಂದ್ರೆ ಅವನಿಗೆ ವಾಸ್ತುವಿನ ಅರಿವಿರುವಂಥದ್ದು. ಹಾಗಾಗಿ ನಡುಭಾಗದಲ್ಲಿ ಏನಾದರೂ ಬಂತು ಅಂತಂದ್ರೆ ಎಲ್ಲ ಕೇಳಿದಾಗ ನಾವು ಅವರು ಅವ್ರನ್ನ ಇವ್ರನ್ನ ದೊಡ್ಡವ್ರನ್ನ ಇವ್ರನ್ನೆಲ್ಲ ಕೇಳಿದಾಗ ಏನ್ ಮಾಡ್ತಾರೋ, ಏನಿದ್ಯಾ, ಹಾ ಆಯ್ತು ತರ್ಟಿ ಫಾರ್ಟಿ ಇದೆಯಾ, ಓಕೆ ರೈಟ್, ಈ ಕಡೆಗೆ ಎರಡು ಅಡಿ ಬಿಡು, ಆ ಕಡೆಗೆ ಎರಡು ಅಡಿ ಬಿಡು, ಸೌತ್ಗೆ ಎರಡು ಅಡಿ ಬಿಡು, ಈಸ್ಟ್ಗೆ ಎರಡು ಅಡಿ ಬಿಡು, ವೆಸ್ಟ್ಗೆ ಎರಡು ಅಡಿ ಬಿಡು, ನಾರ್ತ್ಗೆ ಮೂರು ಅಡಿನ ನಾಲ್ಕು ಅಡಿ ಅಂತ ಕಾರ್ಗೆ ನಿಲ್ಲಿಸ್ಕೋತೀನಿ ಅಂದ್ರೆ ಸ್ವಲ್ಪ ಒಂದು ಎಂಟು ಹತ್ತು ಅಡಿ ಬಿಟ್ಕೋ, ಬೈಕ್ ನಿಲ್ಲಿಸ್ಕೋತೀನಿ ಅಂದ್ರೆ ಅಷ್ಟು ಬಿಟ್ಕೋ, ಬಿಟ್ಕೊಂಡ್ಬಿಟ್ಟು ಏನ್ ಮಾಡು, ನಡೂ ಭಾಗದಲ್ಲಿ ಒಂದು ಗೋಡೆ ಹಾಕ್ಬಿಡು, ಈ ಕಡೆ ಬರೋದೆಲ್ಲ ಅಡುಗೆ ಮನೆ ಹಾಲು ಗೀಲೆಲ್ಲ ಮಾಡ್ಕೊಂಡ್ಬಿಡು, ಈ ಕಡೆ ಬರೋದನ್ನೆಲ್ಲ ರೂಮ್ಗಳು ಮಾಡ್ಕೊಂಡ್ಬಿಡು. ಯಾವಾಗ ಅವರು ನಡುಭಾಗದಲ್ಲಿ ಹಾಕ್ಸ್ತಾರೋ ಮುಗಿದೋಯ್ತು ಕತೆ, ಅಲ್ಲೇ ವಾಸ್ತು ಹೊರ್ಟೋಯ್ತು. ಬಿಗಿನಿಂಗಲ್ಲೇ ಆ ಎನರ್ಜಿ ಸೋರ್ಸನ್ನು ನಾವು ಕೊಂದಾಕ್ಬಿಟ್ವಿ ಅಂತ ಅರ್ಥ. ಹಾಗಾಗಿ ಯಾರು ನೋಡ್ತಾ ಇದ್ದೀರೋ, ಮುಂದೆ ಮನೆಯನ್ನ ಕಟ್ಟಬೇಕು ಅನ್ಕೊಂಡಿದ್ದೀರೋ, ದಯವಿಟ್ಟು ಯಾವುದೇ ಕಾರಣಕ್ಕೂ ಬ್ರಹ್ಮಸ್ಥಾನದಲ್ಲಿ ನೀವು ಫೌಂಡೇಶನ್ ಬರಬಾರ್ದು, ಗೋಡೆನೂ ಬರಬಾರ್ದು. ಅರ್ಥ ಆಯ್ತಲ್ಲ? ಬಂತು ಅಂತಂದ್ರೆ ಆ ಮನೆಗೆ ಎನರ್ಜಿ ಗಾನ್. ಅರ್ಥ ಆಯ್ತಲ್ಲ? ಸೊ ನಾನು ಯಾವಾಗಲೂ ಮಾಡ್ಬೇಕಾದ್ರೆ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾನು ಕೆಲಸವನ್ನ ಮಾಡ್ತಾ ಇರ್ತೀನಿ. ಓಕೆ, ಇದೊಂದು. ಈಗ ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಕೇಳ್ತಾ ಇದ್ದಾರೆ ಏನಂತಂದ್ರೆ, ಗುರುಗಳೇ ಮನೆ ಮುಂದ್ಗಡೆಗೆ ನಾರ್ತ್ ಈಸ್ಟಲ್ಲಿ ಮರ ಇದೆ ಮರ ಇದೆ ಅದರಿಂದ ನಮ್ಗೇನೋ ತೊಂದರೆ ಆಗ್ಬಿಡುತ್ತೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ತಿಲ್ಲ, ಮರ ಇದ್ದಾಗ ಅವ್ರನ್ನೆಲ್ಲ ಚೆಕ್ ಮಾಡಿದ್ವಿ, ಎಲ್ಲ ನೋಡಿದ್ವಿ, ನೋಡಿದ್ರೆ ಅವ್ರು ನಾರ್ತ್ ಈಸ್ಟಲ್ಲಿ ಇಲ್ಲ, ಈಸ್ಟ್ ಆಫ್ ನಾರ್ತ್ ಈಸ್ಟಲ್ಲಿ ಇಲ್ಲಿತ್ತು ತೆಂಗಿನ ಮರ. ಇದು ನಾರ್ತ್ ಈಸ್ಟ್ ಅಂದ್ರೆ ಇದು ಈಸ್ಟ್ ಆಫ್ ನಾರ್ತ್ ಈಸ್ಟ್ ಬರ್ತದೆ. ಓಕೆ, ಇಲ್ಲಿ ತೆಂಗಿನ ಮರ ಇದೆ. ಈ ತೆಂಗಿನ ಮರದಿಂದ ಈ ಮನೆಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇಲ್ಲ. ನಾನು ಕೇಳಿದ್ದು ಇಷ್ಟೇ, ನೋಡಪ್ಪ, ಬೆಳಗ್ಗೆ ಹೊತ್ತು ಸೂರ್ಯನ ಬಿಸಿಲು ಬಂದಾಗ ಈ ಮನೆಗೆ ಈ ಮನೆಗೆ ಆ ಸೂರ್ಯನ ಬಿಸಿಲು ಬರ್ತಾ ಇದೆಯೋ ಇಲ್ವೋ, ಬಾಗಿಲ ಮೂಲಕ ಆಗ್ಬೋದು, ಕಿಟಕಿ ಮೂಲಕ ಆಗ್ಬೋದು, ಯಾವ್ದ್ರಿಂದ ಆದ್ರೂ ಸೂರ್ಯನ ಬೆಳಕು ಬರ್ತಾ ಇದೆಯೋ ಬರ್ತಾ ಇದೆ.
ಎಲ್ಲ ಋತುಮಾನಗಳಲ್ಲೂ ಬರ್ತಾ ಇದೆಯೋ? ಬರ್ತಾ ಇದೆ. ಸೊ ಬರ್ತಾ ಇದೆ ಅಂತಂದ್ರೆ ಈ ತೆಂಗಿನ ಮರದಿಂದ ನಿಮ್ಮ ಮನೆಗೆ ವಾಸ್ತು ದೋಷ ಇಲ್ಲ, ಇಲ್ಲ, ಇಲ್ಲ. ಕೆಲವರು ಸುಮ್ಮನೆ ಹೇಳ್ಬಿಡ್ತಾರೆ, ಇಲ್ಲ ತೆಂಗಿನ ಮರ ಆಯ್ತು ಅಂತಾರೆ, ಇಲ್ಲ ಮಾವಿನ ಮರ ಆಯ್ತು, ಇಲ್ಲ ಹಲಸಿನ ಮರ ಆಯ್ತು ಅಂತಾರೆ, ಇದರಿಂದ ನಿಮ್ಮ ಮನೆಗೆ ನಾರ್ತ್ ಈಸ್ಟಲ್ಲಿ ಇತ್ತು ಅಂದ್ರೆ ನಿಮ್ಗೆ ತೊಂದರೆ ಅಂತ ಅಂತ ಹೇಳ್ತಾ ಇರ್ತಾರೆ. ತೊಂದರೆಗಳೇನಿಲ್ಲ. ಎಲ್ಲೂ ತನಕ ಸೂರ್ಯನ ಬಿಸಿಲು ನನ್ನ ಮನೆಗೆ ಬರ್ತಾ ಇರುತ್ತೋ ಅಲ್ಲೂ ತನಕ ನನಗೆ ಈ ಮರದಿಂದ ಯಾವುದೇ ರೀತಿಯಾದ ಸಮಸ್ಯೆಗಳಿಲ್ಲ. ಅದನ್ನ ಕಡಿದ್ರೆ ಆ ಮರವನ್ನ ಕಡದಂತ ಪಾಪಕ್ಕೆ ಗುರಿ ಆಗ್ತೀರ. ಬೇಕಾಗಿಲ್ಲ. ಆ ಮರ ನಿಮಗೆ ಒಳ್ಳೆ ಆಕ್ಸಿಜನ್ ಕೊಡ್ತಾ ಇದೆ, ಒಳ್ಳೆ ಆಕ್ಸಿಜನ್ ಕೊಡ್ತಾ ಇದೆ, ಹಣ್ಣನ್ನ ಕೊಡ್ತಾ ಇದೆ, ಎಲ್ಲ ಕೊಡ್ತಾ ಇದೆ. ಅದನ್ನ ಯಾಕೆ ಕಡಿಬೇಕು ಅಲ್ವಾ? ಒಳ್ಳೆ ಫಲಗಳನ್ನ ಕೊಡುವಂಥದ್ದನ್ನು ಯಾವುದನ್ನೇ ಕಡಿದ್ರು ಕೂಡ ಅದು ನಮಗೆ ಪಾಪ ಆಗತ್ತಲ್ವಾ? ಹಾಗೆ ರೈಟ್. ಇದು ಒಂದನೇ ಪ್ರಶ್ನೆ. ಮತ್ತೊಬ್ರು ಏನ್ ಕೇಳ್ತಾ ಇದ್ದಾರೆ ಅಂತಂತಂದ್ರೆ ಬಹಳ ತಮಾಷೆ. ಏನು ಅಂತಂದ್ರೆ, ಗುರುಗಳೇ ಅಗ್ನಿಮೂಲೆಯಲ್ಲಿ ಬಂದಾಗ ನೀರೇ ಇಟ್ಕೋಬಾರ್ದಂತಲ್ಲ ಹೆಂಗೆ ಅಂತ ಕೇಳ್ತಾರೆ. ಅಗ್ನಿಮೂಲೆಯಲ್ಲಿ ನೀರೇ ಇಟ್ಕೋಬಾರ್ದು ಅಂತ ಅಂತ ಹೇಳ್ತಾರೆ. ನಾನು ಅವ್ರಿಗೆ ಪ್ರಶ್ನೆ ಅದೇ ಕೇಳ್ತಾ ಇದ್ದೀನಿ, ಅಲ್ರಿ ನೀರೇ ಇಲ್ಲದೆ ಅಡಿಗೆ ಹೆಂಗ್ರಿ ಮಾಡ್ತೀರಾ? ನೀರೇ ಇಲ್ಲದೆ ಅಡಿಗೆ ಹೆಂಗೋ ಮಾಡ್ತೀರಾ? ಅನ್ನನ ಏನ್ ಹಂಗೆ ಬೇಯಿಸ್ಕೊಳಕ್ಕಾಗತ್ತಾ? ನೀರ್ ಹಾಕಿದ್ರೆ ತಾನೇ ಬೇಯೋದು. ಸಾರನ್ನ ನೀರ್ ಹಾಕಿದ್ರೆ ತಾನೇ ಹಾಕುವಂಥದ್ದು. ಸೊ ಹಾಗಾಗಿ ಅಗ್ನಿಮೂಲೆಯಲ್ಲಿ ನೀರೇ ಇಟ್ಕೋಬಾರ್ದು ಅನ್ನೋಂಥದ್ದು ದೊಡ್ಡ ಒಂದು ಮೌಢ್ಯ ಅಂತಾನೆ ಹೇಳ್ಬೋದು. ಓಕೆ, ತಪ್ಪದು, ತಪ್ಪು ಕಲ್ಪನೆಗಳು. ನೀರನ್ನ ಇಟ್ಕೋಬೋದು, ತಪ್ಪೇನೂ ಇಲ್ಲ. ನಾನು ಇಷ್ಟೇ ಹೇಳೋದು, ಶುದ್ಧವಾದಂಥ ಕುಡಿಯುವಂಥ ನೀರನ್ನ ಮನೆಯ ಸೌತ್ ಈಸ್ಟಲ್ಲಿ ಇಟ್ಕೊಳ್ಳಿ, ತಪ್ಪೇನೂ ಇಲ್ಲ. ನೀರಿಲ್ಲದೆ ನಾವು ಬದುಕಕ್ಕಾಗತ್ತೇನ್ರಿ? ಬದುಕಕ್ಕಾಗತ್ತಾ? ಆಗೋದೇ ಇಲ್ಲ. ಆದ್ರೆ ಕೆಲವರು ಹೊಡಿತಾ ಇರ್ತಾರೆ, ನೀವು ಅಗ್ನಿಮೂಲೆ ನೀರು ಇಟ್ಕೊಂಬಿಟ್ರ ನಿಮ್ಮ ಮನೇಲಿ ಹಂಗಾಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ, ಅದಾಗ್ಬಿಡುತ್ತೆ, ಇದಾಗ್ಬಿಡುತ್ತೆ ಎಲ್ಲ ಹೇಳ್ತಾ ಇರ್ತಾರೆ. ಸುಳ್ಳು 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 ಸುಳ್ಳು. ಎಷ್ಟು ಬೇಕೋ ಅಷ್ಟು ನೀರನ್ನ ಕುಡಿಯೋಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಇಟ್ಕೋಬೇಕು. ಹಾಗೇನೆ ಅಡುಗೆಗೆ ಏನ್ ಮಾಡ್ಬೇಕಾಗುತ್ತೋ ಆ ನೀರನ್ನು ಕೂಡ ಅಲ್ಲಿ ಇಟ್ಕೋಬೇಕು. ಹಾಗೇನೆ ಈ ಭಾಗದಲ್ಲಿ ಪಾತ್ರೆ ಗೀತ್ರೆ ತೊಳ್ಕೊಬಂದು ತೊಳ್ಕೊಳ್ಳಬಹುದು. ಅದ್ರ ಬಗ್ಗೆ ಇನ್ನೊಂದ್ಸಲ ಅವಾಗ ಹೇಳ್ತೀನಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡ್ಲಿ. ದಯವಿಟ್ಟು ನೋಡ್ತಾರೆ, ಲೈಕ್ ಬಟನ್ ಅನ್ನ ಎಷ್ಟು ಒತ್ತುತ್ತೀರೋ ಅಷ್ಟು ಇದು ಮತ್ತೊಬ್ಬರಿಗೆ ಹೋಗುತ್ತೆ. ಇದೇ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋಂಥ ಒಂದು ರಿಟರ್ನ್ ಗಿಫ್ಟ್ ಅಂತ ತಿಳ್ಕೊಬೋದು. ಯಾಕಂದ್ರೆ ಸರಿಯಾದ ಜ್ಞಾನ ಕೊಡ್ತಾ ಇದ್ದೀನಿ, ದಯವಿಟ್ಟು ಒಂದು ಲೈಕನ್ನು ಹೆಚ್ಚಾಗಿ ಕೊಡ್ತಾ ಹೋಗಿ, ಶೇರನ್ನು ಮಾಡ್ಕೊಳ್ಳಿ, ನಿಮಗಿರುವಂಥ ಪ್ರಶ್ನೆಗಳನ್ನ ಕೇಳ್ತಾ ಹೋಗಿ, ವೈಜ್ಞಾನಿಕ ಪೂರ್ಣವಾಗಿ ನಾನು ಉತ್ತರವನ್ನು ಕೊಡ್ತಾ ಹೋಗ್ತಾ ಇರ್ತೇನೆ. ಓಕೆ, ಎಲ್ರಿಗೂ ಕೂಡ ಭಗವಂತ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹ ಯಥೇಚ್ಛವಾಗಿ ಕೊಡಲಿ, ಅಷ್ಟೈಶ್ವರ್ಯಗಳನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.